ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಶತ್ರು ನಿಮ್ಮ ಮೇಲೆ ಪದೇ ಪದೇ ವಿಜಯ ಸಾಧಿಸ್ತಾ ಇದ್ದರೆ ನಿಮ್ಮ ಜೀವನಕ್ಕೆ ಬೆಲೆ ಇರೋದಿಲ್ಲ, ನಿಮ್ಮ ಪ್ರಯತ್ನಕ್ಕೆ ಫಲ ಇರೋದಿಲ್ಲ. ಆ ಶತ್ರುವಿನ ವಿಜಯ ಪತಾಕೆಯ ಮುಂದೆ ನೀವು ತಲೆ ತಗ್ಗಿಸಿ ಕೈಕಟ್ಟಿ ನಿಲ್ಲುವಂತಹ ಸಂದರ್ಭ ಒದಗಿ ಬರುತ್ತೆ. ಅಂದರೆ ಅದೇನೋ ಯುದ್ಧ ಅಲ್ಲ, ಹೋರಾಟ ಅಲ್ಲ. ವಿಚಾರ ಹೇಗಿರುತ್ತಂದರೆ ನಿಮ್ಮನ್ನು ಕಾಡಿಸೋದು, ಕಿರಿಕಿರಿ ಮಾಡೋದು, ಅವಮಾನಿಸೋದು, ಅಪಮಾನಿಸೋದು, ನಿಮ್ಮ ಎಲ್ಲ ರಂಗದಲ್ಲೂ ಕೂಡ ನಿಮ್ಮನ್ನು ತುಳಿದು ಅವನು ನಿಮಗಿಂತ ಮುಂಚೆ ಬೆಳೆದುಕೊಂಡು ಹೋಗ್ತಾ ಇರ್ತಾನೆ. ಅವನು ತಾನಾಗೆ ಬೆಳೆದ್ರೆ ತೊಂದರೆ ಇಲ್ಲ, ಅವನು ಸ್ವ ಸಾಮರ್ಥ್ಯದಿಂದ ಬೆಳಿಬೇಕು. ಅಥವಾ ಅವನು ಬೆಳೆದು ಅವನು ಒಳ್ಳೆ ರೀತಿಯಲ್ಲಿರಲಿ. ತುಳಿದು ಬೆಳೆಯುವಂಥ ಶತ್ರು ಇದ್ದಾನಲ್ಲ, ಇದು ಒಂದು ರೀತಿಯಲ್ಲಿ ನಿಮಗೆ ಅಪಜಯ ಇದ್ದಂಗೆ. ಬೆಳೆಯೋದು ಬೆಳೆದ ಸುಮ್ಮನಿರೋದಿಲ್ಲ, ಮತ್ತೆ ನಿಮ್ಮನ್ನು ಬೆಳೆದೇ ಇರೋ ಹಾಗೆ ತಡಿತಾನಲ್ಲ, ಇದು ಆತನ ವಿಕೃತಿ, ಅವನ ಒಂದು ಮನಸ್ಥಿತಿ. ಈ ರೀತಿ ಇದ್ದಾಗ ತಾವು ಏನು ಮಾಡ್ಬೋದು? ಸರಿಯಾದಂಥ ಪಟ್ಟೆಗಳನ್ನು ಹಾಕಿ ಶತ್ರುನ ಸಮಾಪ್ತಿ ಮಾಡ್ತೀರಾ? ಶಕ್ತಿ ಇದ್ದರೆ. ಶತ್ರು ನಿಮಗಿಂತ ಪಾರುಪತ್ಯ, ಒಳ್ಳೆ ಅತ್ಯಧಿಕವಾದಂಥ ಒಂದು ಬಲಾಢ್ಯತೆ, ಆ ಒಂದು ಸ್ಥಿತಿಯಲ್ಲಿ ಧನಬಲ, ಜನಬಲ, ಹಣಬಲ ಎಲ್ಲವೂ ಕೂಡ ಇದ್ದು ಅವನು ಮೆರಿತಾ ಇದ್ದಾನೆ ಅಂದರೆ ಆ ಒಂದು ಸ್ಥಿತಿಗೆ ನೀವು ತಲುಪಬೇಕಲ್ಲ. ಅಥವಾ ಅವನನ್ನು ಕುಂಠಿತಗೊಳಿಸುವಂಥ ವ್ಯವಸ್ಥೆ ನಿಮ್ಮಿಂದ ಸಾಧ್ಯ ಆಗದೇ ಇರಬಹುದು. ಯಾಕಂದರೆ ಬಲಾಬಲಗಳಲ್ಲಿ ಕಡಿಮೆ ಇರ್ತದೆ, ಹೋರಾಟದಲ್ಲಿ ಬಲಾಬಲ ಮುಖ್ಯವಾಗಿರುತ್ತೆ. ನಿಮ್ಮಲ್ಲಿ ಏನೂ ಇಲ್ಲ, ಹಿಂದಿಲ್ಲ ಮುಂದಿಲ್ಲ, ಹೇಗೆ ಶತ್ರುನ ಸದೆ ಬಿಡ್ಬೋದು? ಆ ಶತ್ರು ಬೆಳೆದಿದ್ದಾನಲ್ಲ, ಈಗಾದರೂ ಸುಮ್ಮನೆ ಇರ್ಬೋದಲ್ಲ. ಆದರೂ ಕೂಡ ನಿಮ್ಮ ಮೇಲೆ ಏನಾದರೂ ಒಂದು ಪಿತೂರಿ, ಹಾಗೆತನ, ಅಥವಾ ನಿಮ್ದು ಏನಾರು ಕಿತ್ಕೊಳ್ಬೇಕು, ನಿಮ್ಮನ್ನು ಮುಳುಗಿಸ್ಬೇಕು, ನೂಕಬೇಕು, ಅಥವಾ ನಿಮ್ಮನ್ನು ಏನಾರ ಮಾಡಿ ಅವನು ಕೆಳಮಟ್ಟಕ್ಕೆ ತಳ್ಳಬೇಕೆಂಬತಕ್ಕಂಥ ಒಂದು ಮನಸ್ಥಿತಿಯಲ್ಲಿ ಆತ ರೆಡಿಯಾಗಿರ್ತಾನೆ. ಹೀಗೆ ಕೆಲವೊಮ್ಮೆ ನೋಡಿ, ಎಲ್ಲ ಹೋಗ್ತಾ ಇರ್ತಾ ಬರೋ ಜಾಗದಲ್ಲಿ ಸುಮ್ಮನೆ ಜಗಳ ಮಾಡೋದು, ಬೇಕಂತಲೇ ಪ್ರಹಾರ ಮಾಡೋದು, ನಿಮ್ಮ ಮುಂದೆ ಹೋಗಿ ಏನಾರ ಮಾಡ್ತೀನಿ ಅಂದ್ರೆ ಅದಕ್ಕೆಲ್ಲ ತಡೆ ಹಿಡಿಯೋದು, ಜನಕ್ಕೆ ಸೇರಿಸ್ಬಿಟ್ಟು ನಿಮ್ಮನ್ನು ಅವಮಾನ ಮಾಡೋದು, ಎಲ್ಲ ರೀತಿಯಿಂದ ಕಾಡ್ಬೋದು, ಕಾಡಿಸ್ಬೋದು, ಪೀಡಿಸ್ಬೋದು. ನಿಮ್ಮನ್ನು ನೀವಾಗಿ ಇರಲಿಕ್ಕೆ ಬಿಡದೇ ಇರುವಂಥ ಒಂದು ವ್ಯವಸ್ಥೆಯಲ್ಲಿ ಬಹಳಷ್ಟು ಹೀನಾಮಾನವಾದಂಥ ಜೀವನ ನೀವು ಮಾಡೋ ರೀತಿಯಲ್ಲಿ ಮಾಡಬಹುದಾಗಿದೆ ಶತ್ರು. ಇನ್ನೊಂದು ಏನಂತಂದರೆ, ಬಹಳ ಶತ್ರು ಅಲ್ಲಿರ್ತಾರೆ ಇಲ್ಲಿರ್ತಾರಲ್ಲ, ನಿಮ್ಮ ಅಕ್ಕಪಕ್ಕದಲ್ಲೇ ಬಹಳ ಇರ್ತಾರೆ, ನಂಬಿಕೆಸ್ಥರಿದ್ದೇ ಮೋಸ ಮಾಡ್ತಾರೆ, ನಿಮಗೆ ತಿಳಿದೇ ಇರೋ ಹಾಗೆ ನಿಮ್ಮನ್ನು ಬಹಳಷ್ಟು ಕೆಟ್ಟದಾಗಿ ನೋಡ್ತಾ ಇರ್ತಾರೆ. ಹಾಗೆ ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ವಿರುದ್ಧ ಪಿತೂರಿ ಮಾಡಿ ನೀವು ಇರೋವಂಥ ಅವಕಾಶ, ಸವಲತ್ತು, ಅನುಕೂಲ ಎಲ್ಲವನ್ನ ಸಮಾಪ್ತಿ ಮಾಡಿ ನಿಮ್ಮನ್ನು ಕೆಳಗಡೆ ಹಾಕ್ಬಿಡ್ತಾರೆ. ನಂಬಿಕೆ ದ್ರೋಹಿಗಳು.
ವಿಶ್ವಾಸಕ್ಕೆ ಮಾರಕವಾಗಿರ್ತಕ್ಕಂಥವ್ರು. ಅದೇ ರೀತಿಯಲ್ಲಿ ಪ್ರೇಮದ ಮಾತು ಬಗಲಲ್ಲಿ ಚೂರಿ, ಇಂಥ ಜನಗಳು ಹಿತಶತ್ರುಗಳು ಅಂತಲೂ ಹೇಳ್ಬೋದು. ಅಂದರೆ ಹಿತವಾಗಿ ಕಂಡರೂ ಶತ್ರು ಬುದ್ಧಿ ಅನ್ನೋದು ಬಿಡೋದಿಲ್ಲ. ಸ್ವಂತದಲ್ಲೇ ಬಹಳ, ಅಥವಾ ಸ್ನೇಹದಲ್ಲೇ, ವಿಶ್ವಾಸದಲ್ಲೇ, ಪ್ರೀತಿಯಲ್ಲೇ ಬಹಳ ಮೋಸ ಹೋಗ್ತಕ್ಕಂಥ ಪ್ರಮೇಯಗಳು ಬರುತ್ತೆ. ಯಾಕಂದರೆ ಎಲ್ಲ ಹಾಲಂತ ನಂಬಿಡೋದು, ಸುಣ್ಣದ ನೀರನ್ನು ಹಾಲು ಅನ್ಕೊಂಡ್ಬಿಡ್ತೀರ, ಕೊನೆಯದಾಗ ಕುಡ್ದಾಗ ಏನಾಗುತ್ತೆ, ಬಾಯಿ ಸುಟ್ಟೆ ಸುಡುತ್ತೆ. ಈ ಶತ್ರು ಬೆಳಿಲಿಕ್ಕೆ ಅಥವಾ ಶತ್ರುವಿನ ಮುಂದೆ ನೀವು ಸೋಲೋದಕ್ಕೆ ಮುಖ್ಯ ಕಾರಣ ನಿಮ್ಮಲ್ಲಿರ್ತಕ್ಕಂಥ ಬುದ್ಧಿಮತ್ತೆ ಕಡಿಮೆ, ಅಥವಾ ನಿಮ್ಮ ಒಂದು ಒಳ್ಳೆಯದನ್ನು ದುರುಪಯೋಗ ಮಾಡ್ಕೊಳ್ಳೋಂಥ ಒಂದು ವ್ಯವಸ್ಥೆ, ಅಥವಾ ಶತ್ರು ಋಣನ ಉಳಿಸೋದು, ಅಥವಾ ನೀವು ಆತನ ಬಗ್ಗೆ ಯೋಚನೆ ಮಾಡದೇ ಇರೋ ಹಾಗೆ ಇರುವಂಥ ಒಂದು ವ್ಯವಸ್ಥೆ. ಯಾವುದು ಸುಳ್ಳು ಯಾವುದು ನಿಜ ಅದನ್ನು ತಿಳ್ಕೊಳ್ಳದೆ ಇರ್ತಕ್ಕಂಥ ಒಂದು ಬುದ್ಧಿ ಭ್ರಮೆ, ಅಂದರೆ ಕಡಿಮೆ ಮಟ್ಟದ ಬುದ್ಧಿ ಅಂತ ಹೇಳ್ಬೋದು. ಸ್ವಲ್ಪ ಆಲೋಚನೆ ಮಾಡಿ, ಎಲ್ಲಿಂದ ಎಲ್ಲಿ ತಂದಿಡ್ತಾರೆ, ಯಾರಿಂದ ಯಾರಿಗೆ ಮೋಸ ಮಾಡ್ತಾರೆ, ಯಾರ್ದೋ ಮನೇಲಿ ಏನೋ ಆದರೆ ಇವರೇ ಮಾಡಿದ್ರು ಅಂಥೇಳಿ ನಿಮ್ಮ ಮೇಲೆ ಎತ್ತು ಕಟ್ಟೋದು, ಅವನ ಮನೆಯಲ್ಲಿ ಹೆಗಣ ಬಿದ್ದಿರುತ್ತೆ, ಬೇರೆಯವ್ರ ತಟ್ಟೆ ತೋರಿಸೋದು, ಈ ರೀತಿ ತಗೊಳ್ಳೋದು ಕೊಡೋದ್ರಲ್ಲಿ ಯಾರ್ದೋ ಸಮಸ್ಯೆ ಏನೋ ಆಗಿರುತ್ತೆ, ಪಾಪ ಯಾರೋ ನೀವು ಸರಿ ಮಾಡ್ಬೇಕಂತ ಹೋಗ್ತಾ ಇರ್ತೀರ, ನಿಮ್ಮನ್ನೇ ಕೆಟ್ಟವ್ರನ್ನಾಗಿ ಮಾಡ್ಬಿಡೋದು. ಯಾಕಂದರೆ ಸರಿ ಹೋಗೋದು ಆ ಶತ್ರುಗೆ ಇಷ್ಟ ಇಲ್ಲ. ಅವನೇನೋ ನಾನೇ ಬರೀಬೇಕು, ನಾನೇ ಇರಬೇಕು, ಇಲ್ಲಿ ನಂದೇ ನಡಿಬೇಕೆಂಬತಕ್ಕಂಥ ಒಂದು ರೀತಿಯಲ್ಲಿ ಮಾನಸಿಕತೆ ಒಂದು. ಅಲ್ಲ, ಬಹುದಿನ ಅದು ಉಳಿಯೋದಿಲ್ಲ, ಅದು ಬೇರೆ ವಿಚಾರ. ಇಂತಹ ಒಂದು ಮಾನಸಿಕತೆಯಿಂದ ಅದಕ್ಕೆ ಬೇಕಾಗಿರ್ತಕ್ಕಂಥ ಮಸಲತ್ತು ತಂದಿಡೋದು ಅಲ್ಲಿಂದ ಅಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಅವನು ಸರಿ ಇಲ್ಲ ಅನ್ನೋದು, ಇವನು ಸರಿ ಇಲ್ಲ ಅನ್ನೋದು, ಇವರಿಬ್ಬರು ಸರಿಗಿಲ್ಲ ಅಂತ ಹೇಳ್ಬಿಟ್ಟು ಬೇರೆಯವ್ರ ಮುಂದೆ ಹೇಳೋದು. ಇವ್ರು ಮಾತ್ರ ಒಳ್ಳೆಯನು ಸಾಚ ಆಗಿರ್ತಾನೆ ಎಲ್ರಿಗೂ. ಇವ್ರು ಮಾಡೋವಂಥದ್ದು ಅನಾಚಾರ ಇಡೀ ಎಲ್ರಿಗೂ ಗೊತ್ತಿದ್ರು ಕೂಡ ಇವನ ಮೇಲೆ ಯಾರೂ ಮಾತಾಡಲ್ಲ ಜನ. ಯಾಕಂದರೆ ಅವನು ಜನರಿಗೆ ಅವಾಗವಾಗ ತಿನ್ನಿಸಿ ಸ್ವಲ್ಪ ಕುಡಿಸಿ ಬೆಳೆಸ್ತಾ ಇರ್ತಾನಲ್ಲ, ಅದರಿಂದ ಬಿದ್ದಿರ್ತಾರೆ ಕೆಲವೊಬ್ಬರು. ಹೀಗೆ ಇಂತಹ ಖಾಲಿ ಉಪದ್ರವ ಕೊಡ್ತಕ್ಕಂಥ ಶತ್ರುಗಳನ್ನು ಮಟ್ಟ ಹಾಕಬೇಕು. ಇವರ ಒಂದು ವ್ಯವಸ್ಥೆಯಿಂದ ಜೀವನ ದಾರಿದ್ರ್ಯಪೂರ್ವಕವಾಗುತ್ತೆ. ಹಾಗಾಗಿ ಈ ಪರಿಹಾರವನ್ನು ಹೇಳ್ತಾ ಇದ್ದೇನೆ. ಶತ್ರು ಸೋತು ಶರಣಾಗಬೇಕು ಆ ರೀತಿಯಲ್ಲಿ. ನೋಡಿ, ಕರಿಜಾಲಿಯನ್ನು ತೆಗೆದುಕೊಳ್ಳಿ. ಕಪ್ಪು ಜಾಲಿ, ಕರಿಜಾಲಿ ಎಂಬುದಾಗಿ ಸಿಗುತ್ತೆ ನಿಮಗೆ. ಇದನ್ನು ಸುಟ್ಟು ಬೂದಿ ಮಾಡಿ, ಆ ಬೂದಿಯನ್ನು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ವಿಭೂತಿಯನ್ನು, ಪಚ್ಚ ಕರ್ಪೂರವನ್ನು ಪುಡಿ ಮಾಡಿ ಅದರಲ್ಲಿ ಹಾಕಿ ಮಿಶ್ರಣ ಮಾಡ್ಕೊಂಡ್ಬಿಡಿ. ಒಂದು ಮಣ್ಣಿನ ಗೊಂಬೆಯನ್ನು ಮಾಡಿ, ಅಂದರೆ ಆ ಶತ್ರುವಿನ ಒಂದು ಹೆಸರಿನಲ್ಲೇ ಮಾಡ್ಕೋಬೇಕು. ಆ ಮಣ್ಣಿನ ಗೊಂಬೆಯನ್ನು ಮಾಡಿ ಆ ಭಾಳಷ್ಟು ಶತ್ರು ಇದ್ದರೂ ನಡೆಯುತ್ತೆ. ಆ ಶತ್ರುಗಳ ಹೆಸರನ್ನ ಹೇಳ್ಕೊಂಡು ಮಣ್ಣಿನ ಗೊಂಬೆ ಮಾಡಿದ್ರೆ ಆಯಿತು. ಆ ಮಣ್ಣಿನ ಗೊಂಬೆಯಲ್ಲಿ ಈ ಭಸ್ಮವನ್ನು ಅದರ ಮೇಲೆ ಏರಿಸ್ತಾ, ಅಂದರೆ ಹಾಕ್ತಾ, ಅಂದರೆ ಸ್ವಾಹ ಸ್ವರೂಪದಲ್ಲಿ ಹಾಕ್ತಾ 108 ಬಾರಿ ಈ ಮಂತ್ರವನ್ನು ಹೇಳಿ. ಓಂ ಹುಂ ಹುಂ ಫಟ್ ಸ್ವಾಹ, ಅಷ್ಟೇ ಮಂತ್ರ. ಈ ಮಂತ್ರವನ್ನು ಹೇಳ್ತಾ ಆ ಮಣ್ಣಿನ ಗೊಂಬೆಯ ಮೇಲೆ ಈ ಕರಿ ಜಾಲಿಯಿಂದ ಸುಟ್ಟಿರ್ತಕ್ಕಂತಹ ಈ ಭಸ್ಮ, ಅಂದರೆ ಏನು ಬೂದಿ ಇರ್ತದೆ, ಅದಕ್ಕೆ ಪಚ್ಚ ಕರ್ಪೂರದ ಪುಡಿಯನ್ನು ಹಾಕಿ ಜೊತೆಗೆ ಸ್ವಲ್ಪ ವಿಭೂತಿಯನ್ನು ಹಾಕಿ ಆ ಮಣ್ಣಿನ ಗೊಂಬೆ ಮೇಲೆ ಹಾಕ್ತಾ ಓಂ ಹುಂ ಹುಂ ಫಟ್ ಸ್ವಾಹ ಅಂತ ಹೇಳ್ತಾ ಹೋಗಿ 108 ಬಾರಿ. ಇದನ್ನು ಅಮಾವಾಸ್ಯೆ ದಿನ ಮಾಡಿ ಅಥವಾ ಹುಣ್ಣಿಮೆಯ ದಿನ ಮಾಡಿ, ಮಾಡಿದ ನಂತರ ಎಲ್ಲವನ್ನು ಹರಿಯುವ ನೀರಿಗೆ ವಿಸರ್ಜನೆ ಮಾಡಿ. ಖಂಡಿತವಾಗಿಯೂ ಶತ್ರು ಸೋಲ್ತಾನೆ, ಸೋತು ಶರಣಾಗ್ತಾನೆ. ಹಾಗೆ ಶತ್ರುವಿನ ಉಪದ್ರವ ನಿಮಗೆ ಕಾಡೋದಿಲ್ಲ. ಶತ್ರುವಿನ ಒಂದು ಸ್ಥಿತಿಯಿಂದ ಏನು ನೋವು ಅನುಭವಿಸ್ತಾ ಇದ್ದೀರಾ ಅದೆಲ್ಲವೂ ಕೂಡ ಸರಿ ಹೋಗುತ್ತೆ ಅಂತಕ್ಕಂಥ ವಿಶ್ವಾಸದ ಮಾತು, ನಂಬಿಕೆಯ ವಿಷಯವನ್ನು ನಾನು ತಿಳಿಸ್ತಾ ಇದ್ದೀನಿ. ನಂಬಿಕೆ ಇಟ್ಟು ಮಾಡೋದು ನಿಮ್ಮ ಬಿಟ್ಟಿದ್ದು. ಖಂಡಿತ ಮಾಡಿ ಶುಭ ಫಲ ಪಡೀರಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.